ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಾಲ್ಕು ನಿಗಮಗಳ ನಿವೃತ್ತ ನೌಕರರ ಹಿತರಕ್ಷಣಾ ವೇದಿಕೆಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಿವೃತ್ತರಾದ ನೌಕರರಿಗೆ ಜಾರಿಗೆ ಬಂದಿರುವ ಶೇ15% ರ ವೇತನ ಹೆಚ್ಚಳದ 38 ತಿಂಗಳ ಬಾಕಿ ಪಾವತಿಗಾಗಿ ಸಂವಿಧಾನದತ್ತ ಹಕ್ಕುಗಳ ಒತ್ತಾಯಿಸಿ ಬೃಹತ್ ಪ್ರತಿಭಟನಾ ಸಮಾವೇಶ ಮಾಡಲಾಯಿತು. ಈ ಸಮಾವೇಶದಲ್ಲಿ ನಿವೃತ್ತ ನೌಕರರ ಹಿತರಕ್ಷಣಾ ವೇದಿಕೆಯ ಮಹಾ ಪ್ರಧಾನ ಕಾರ್ಯದರ್ಶಿಗಳಾದ ಜೈದೇವರಾಜ್ ಅರಸ್, ಸಂಚಾಲಕರಾದ ಎನ್. ನಾರಾಯಣಸ್ವಾಮಿ ಹಾಗೂ ಖಜಾಂಚಿಗಳಾದ ಎನ್.ಆರ್. ದೇವರಾಜ್ ಅರಸ್ ಉಪಸ್ಥಿತರಿದ್ದರು.
1-1-2024ರಿಂದ ವೇತನ ಪುನರ್ವಿಮರ್ಶೆ. ಸ್ನೇಹಿತರೆ, 1-1-2024ರಿಂದ ವೇತನ ಪುನರ್ವಿಮರ್ಶೆ. ಸ್ನೇಹಿತರೆ, 38 ತಿಂಗಳ ಹಿಂಬಾಕಿ.
ನೋಡಿ, ಇವತ್ತು ನಮ್ಮ 1-1-20ರಿಂದ 38 ತಿಂಗಳ ವೇತನ ಬಾಕಿ ಏನಿದೆ ಅದು, ಆ ಬಾಕಿಯ ಪ್ರಶ್ನೆ ಇನ್ನೂ ಕೂಡ 2 ವರ್ಷಗಳು ಕಳೆದು ಕೂಡ ಅದಿನ್ನೂ ಹಾಗೆ ನೆನೆಗುದಿ ಬಿದ್ದಂತ ವಿಷಯ ಅದು. ಈ ಬಗ್ಗೆ ಸತತ ಹೋರಾಟವನ್ನ ಕಾರ್ಮಿಕರು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಜಾಯಿಂಟ್ ಆಕ್ಷನ್ ಕಮಿಟಿ ನಾವೇನು ಆ ಸಂಘಟನೆ ಮಾಡ್ಕೊಂಡು ಬಂದಿದೀವಿ, ಅದು ಕೂಡ ಮುಖ್ಯಮಂತ್ರಿಗಳ ಜೊತೆ 4 ಬಾರಿ ಮಾತುಕತೆ ಆದ್ರೂ ಕೂಡ, ಮತ್ತೆ ಸಾರಿಗೆ ಮಂತ್ರಿ ಜೊತೆ ಕೂಡ ಮಾತುಕತೆ ಆದ್ರೂ ಕೂಡ ಆ ವಿಷಯ ಇನ್ನೂ ಬಗೆಹರಿದಿಲ್ಲ, ಹಾಗೆ ಉಳ್ಕೊಂಡು ಬಂದಿದೆ. ಆದ್ರಿಂದ ಇವತ್ತು ನಿವೃತ್ತ ನೌಕರರು 4 ನಿಗಮಗಳ ಸಮಸ್ತ ನಿವೃತ್ತ ನೌಕರರು ಕಾರ್ಮಿಕರು ಕೇವಲ 38 ತಿಂಗಳ ಅವಧಿಯಲ್ಲಿ ನಿವೃತ್ತ ನೌಕರರು ಮಾತ್ರ ಅಲ್ಲ, 1-1-24ರಿಂದ ಇಲ್ಲಿವರೆಗೆ ಯಾರು ನಿವೃತ್ತರಾಗಿದ್ದಾರೆ ಆ ನೌಕರರು ಕೂಡ, ಜೊತೆ ಆ ನೌಕರರು ಕೂಡ ಇವತ್ತು ಆ 38 ತಿಂಗಳ ವೇತನ ಬಾಕಿ ಬಗ್ಗೆ ಕೊಡಲೇಬೇಕು ಅನ್ನುವಂತ ಒಂದು ದೃಢವಾದ ನಿರ್ಧಾರದಿಂದ ಒತ್ತಾಯದ ಪೂರ್ವಕವಾಗಿ ಇವತ್ತು ಈ ಒಂದು ಬೃಹತ್ ಸಮಾವೇಶವನ್ನು ತಾವು ಹಮ್ಮಿಕೊಂಡಿದ್ದಾರೆ. ಇದನ್ನ ಈ ಸಮಾವೇಶದಲ್ಲಿ ನಮ್ಮ ಪ್ರಮುಖವಾದ ಬೇಡಿಕೆ ಅಂದ್ರೆ, ನಿವೃತ್ತ ನೌಕರರ ಬೇಡಿಕೆ ಅಂದ್ರೆ, ಜೊತೆಗೆ ಸಮಸ್ತ ಕಾರ್ಮಿಕರ ಬೇಡಿಕೆ ಅಂದ್ರೆ 38 ತಿಂಗಳ ವೇತನ ಬಾಕಿಯನ್ನ, ಆ ವೇತನ ಬಾಕಿಯನ್ನ ಕೊಡ್ಲೇಬೇಕಾಗುತ್ತೆ, ನಂಬರ್ 1 ಅದು. ಮತ್ತೆ ಇನ್ನೊಂದು ಸಮಸ್ಯೆ ಏನಾದಂದ್ರೆ, ಇವರು ಮತ್ತೆ ನಿಮ್ಗೆಲ್ಲ ಗೊತ್ತೇ ಇದೆ, ಮಾಧ್ಯಮ ಸುಮಾರು ಬಾರಿ ನಾವು ಹೇಳಿದ್ದೇವೆ, ನಮ್ಮ ಮುಖ್ಯಮಂತ್ರಿಗಳಾಗಲಿ ಸರ್ಕಾರ ಆಗಲಿ ಮುಂದಿನ 1-1-24ರಿಂದ ಏನ್ ಬರ್ಬೇಕಾಗಿದೆ ವೇತನ ಪರಿಷ್ಕರಣೆ, ಅದನ್ನ 1-4-26ರಿಂದ ಮಾಡ್ತೀವಿ ಅಂತ ಪ್ರಸ್ತಾವನೆ ಇಟ್ಟಿದ್ದಾರೆ. ಅಂದ್ರೆ ಆ ಪ್ರಸ್ತಾವನೆಯನ್ನ ಇಡೀ ಕಾರ್ಮಿಕ ಸಮುದಾಯದ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಯಾವ್ದಕ್ಕೆ ಕಾರಣ ಅಂದ್ರೆ, ಕಳೆದ 40 ವರ್ಷಗಳಿಂದ 1-1-80ರಿಂದ ಕೂಡ 4 ವರ್ಷಗಳ ಅವಧಿಗೆ ಮಾಡಿಕೊಂಡ ಪದ್ಧತಿ ಏನಿದೆ ಅದು ಕಾನೂನು ಬದ್ಧ ಪದ್ಧತಿ, ಅದು ಸಂವಿಧಾನಯುಕ್ತವಾಗಿ ಬಂದಂತಹ ಒಂದು ಅವಧಿ ಅದು. ಆ 4 ವರ್ಷದ ಅವಧಿಯನ್ನ ನಾವು ಯಾವುದೇ ಕಾರಣಕ್ಕೂ ಕಾರ್ಮಿಕರು ಬಿಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. 1-1-20 4 ವರ್ಷಗಳಿಗೆ ಅದು ಅವಧಿಯನ್ನ ಅದು ಫಿಕ್ಸ್ ಆಗ್ಬೇಕಾಗತ್ತೆ. 1-1-20ರಿಂದ ಏನು 38 ತಿಂಗಳ ವೇತನ ಬಾಕಿ ಕೊಡ್ಬೇಕಾಗತ್ತೆ, ಅದನ್ನು ಕೂಡ ಕೊಡ್ಬೇಕಾಗತ್ತೆ. ಜೊತೆಗೆ 1-1-24ರಿಂದ ಏನು ಹೊಸ ವೇತನ ಪರಿಷ್ಕರಣೆ ಆಗ್ಬೇಕಾಗತ್ತೆ, ಅದು ಕೂಡ 1-1-24ರಿಂದಲೇ ಆಗ್ಬೇಕಾಗತ್ತೆ ಅದು. ಮತ್ತೆ 1-4-26 ಅಂತ ಏನ್ ಹೇಳಿದ್ರೆ, ಮತ್ತೆ 27 ತಿಂಗಳ ಅವಧಿಯಲ್ಲಿ ಏನ್ ನಿವೃತ್ತರಾಗ್ತಾರೆ ಹಾಲಿ ನೌಕರರು ಯಾರಿದ್ದಾರೆ ಅವರು ಕೂಡ ಇದೇ ಇವತ್ತೇನು ಪ್ರಶ್ನೆ ಉದ್ಭವ ಆಗಿದೆ, ಆರು ಪಟ್ಟ ನಾಳೆ ಕೂಡ ಉದ್ಭವ ಆಗುತ್ತೆ. ಮತ್ತೆ ಆ 27 ತಿಂಗಳ ಅವಧಿಯಲ್ಲಿ ಯಾರು ನಿವೃತ್ತರಾಗಿದ್ದಾರೆ ಅವರು ಕೂಡ ಇಂಥ ಇದೇ ರೀತಿಯ ಹೋರಾಟವನ್ನ ಅವರು ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ ಅಂತ ಕೂಡ ಆ ಕಾರಣಕ್ಕಾಗಿ ನಾವು ಒಂದೊಂದು 20ರಿಂದ ಏನು ನಾವು 30 ವೇತನ ಬಾಕಿ ಕೊಡ್ಬೇಕಾಗುತ್ತೆ, ಅದನ್ನ ಕೊಡ್ಲೇಬೇಕಾಗುತ್ತೆ. 1/1/24ರಿಂದ ಏನು ವೇತನ ಪರಿಷ್ಕರಣೆ ಆಗ್ಬೇಕಾಗುತ್ತೆ. 1/4/26ರಿಂದ ಏನವರು ಪ್ರಸ್ತಾವನೆ ಮಾಡಿದ್ದಾರೆ, ಆ ಪ್ರಸ್ತಾವನೆಗೆ ನಾವು ಕೂಡ ಒಪ್ಪಲಿಕ್ಕೆ ನಾವು ಸಾಧ್ಯತೆ ಇಲ್ಲ. ಶ್ರೀನಿವಾಸ ಮೂರ್ತಿ ಕಮಿಟಿ ಏನು 1/1/22ರಿಂದ ನಾವು 14 ತಿಂಗಳ ಬಾಕಿನ ಮಾತ್ರ ಕೊಡ್ತೇವೆ ಅಂತ ಏನ್ ಹೇಳ್ತಾರೆ, ಅದನ್ನು ಕೂಡ ನಾವು ಜಾಯಿಂಟ್ ಕಮಿಟಿ, ಆಕ್ಷನ್ ಕಮಿಟಿ ಆಗ್ಲಿ, ನಿವೃತ್ತ ನೌಕರರ ಹಿತರಕ್ಷಣಾ ವೇದಿಕೆ ಆಗ್ಲಿ, ಅವೆರಡು ಪ್ರಸ್ತಾವನೆಗಳನ್ನ ನಾವು ಕಡಾಖಂಡಿತವಾಗಿ ಅದನ್ನ ವಿರೋಧ ಮಾಡ್ತೇವೆ. ನಮ್ಮ ಪ್ರಮುಖವಾದ ಬೇಡಿಕೆ 38 ತಿಂಗಳ ಅವಧಿಯಲ್ಲಿ ಏನಿದೆ ಅದನ್ನ ಬಾಕಿಯನ್ನ ಕೊಡ್ಲೇಬೇಕಾಗತ್ತೆ. 1/1/24ರಿಂದ ನಾವೇನು ಬೇಡಿಕೆಯನ್ನ 25% ಹೆಚ್ಚಿಗೆ ಕೊಡ್ಬೇಕು ಅಂತ ಏನ್ ಹೇಳ್ತೇವೆ, ಅದನ್ನ ಮಾತುಕತೆ ಮೂಲಕ ಅದನ್ನ ಬಗೆಹರಿಸಲೇಬೇಕು ಅಂತ ನಮ್ಮ ಮಾತನ್ನ ಸ್ಪಷ್ಟವಾಗಿ ಹೇಳ್ತೇನೆ. ಈ ಒಂದು ನಮ್ಮ ಪ್ರಸ್ತಾವನೆಗೆ ಸರ್ಕಾರ ಮುಂದೆ ಇಡದೆ ಹೋದ್ರೆ ಈ ಹೋರಾಟ, ಇವತ್ತು ನಿವೃತ್ತ ನೌಕರರ ಹೋರಾಟ ಏನಿದೆ ಮತ್ತಷ್ಟು ಮುಂದಿನ ದಿನಗಳಲ್ಲಿ ಅದು ಕೂಡ ಮತ್ತಷ್ಟು ಉಗ್ರವಾಗಬಹುದು. ಜೊತೆಗೆ ಜಾಯಿಂಟ್ ಆಕ್ಷನ್ ಕಮಿಟಿ ಕೂಡ ತನ್ನದೇ ಆದ ನಿಲುವನ್ನ, ಮತ್ತು ಸಂಜೆ ಹೊತ್ತು ನಮ್ಮ ಜಾಯಿಂಟ್ ಆಕ್ಷನ್ ಕಮಿಟಿ ಮೀಟಿಂಗ್ ಇದೆ ಇವತ್ತು. ಮೀಟಿಂಗ್ ನಲ್ಲೇ ಇವತ್ತು ನಾವು ಕೂಡ ಯಾವ್ದಾರ ಒಂದು ಇವತ್ತು ನಮ್ಮ ಸರ್ಕಾರ ನಮ್ಮ ಜಾಯಿಂಟ್ ಆಕ್ಷನ್ ಕಮಿಟಿನ ಕರೆದು ಅದನ್ನ ಪ್ರಸ್ತಾವನೆಯನ್ನ ಮುಂದಿಟ್ಟು ಅದನ್ನ ಬಗೆಹರಿಸ್ತಾ ಹೋದ್ರೆ ಜಾಯಿಂಟ್ ಆಕ್ಷನ್ ಕಮಿಟಿಯು ಕೂಡ ಒಂದು ದೃಢವಾದ ನಿರ್ಧಾರವನ್ನು ತೆಗೆದುಕೊಳ್ತೇನೆ ಮಾತ್ರ ಸ್ಪಷ್ಟವಾಗಿ ಹೇಳ್ತೇನೆ.
ಸರ್, ಈಗ ಸರ್ಕಾರ
ಉಗ್ರ ಯಾಕಂದ್ರೆ ಇವತ್ತು ಅಲ್ಲೇ ನಾವು ನಿಮ್ಗೆ ಗೊತ್ತಿದ್ದಾಗ ನಾವು ಕಳೆದ ಡಿಸೆಂಬರ್ 24 ಮುಷ್ಕರನ್ನ ನೋಟಿಸ್ ಕೊಟ್ಟಿದ್ದಾವಾಗ ಅವಾಗ ಒಂದು ಆಶ್ವಾಸನೆ ಕೊಟ್ಟು ಸರ್ಕಾರ ಅವತ್ತು ಜನವರಿ 15ರಂದ ಮಾತುಕತೆ ಮಾಡ್ತೀವಿ ಅನ್ನೋದು ಕೂಡ ಮಾಡಲಿಲ್ಲ. ಮತ್ತೆ ನಾವು ಸತತವಾಗಿ ಓಟ್ ಹಾಕೊಂಡಾಗ ಮಾನ್ಯ ಮುಖ್ಯಮಂತ್ರಿ 4 ಬಾರಿ ಕರೆದು ನಮ್ಮನ್ನ ಮಾತುಕತೆ ಮಾಡಿದ್ದಾರೆ, ಅದು ಕೂಡ ಬಗೆಹರಿದಿಲ್ಲ. ಮತ್ತೆ ನಾವು ಆಗಸ್ಟ್ 5ನೇ ತಾರೀಕಿಂದ ನಾವು ಮುಷ್ಕರವನ್ನ ನಾವು ನೋಟಿಸ್ ಕೊಟ್ಟಾಗ ಅವಾಗ PL ಹಾಕಿ ನಮ್ಮ ಮುಷ್ಕರವನ್ನು ಅವರು ತಡೆಗಟ್ಟಿದ್ದಾರೆ. ಯಾರು ಸರ್ಕಾರ ಇರ್ಬೋದು, ಯಾರೇ ಇರ್ಬೋದು, ಅದನ್ನ ತಡೆ ಹಿಡಿಯುವಂತ ಒಂದು ಪ್ರಕ್ರಿಯೆನ ನಾವು ಅದನ್ನ ಖಂಡಿಸ್ತಾ ಇದ್ದೇನೆ. ನಾವು ಸರ್ಕಾರಕ್ಕೆ ಇಷ್ಟೇ ಒತ್ತಾಯ ಮಾಡೋದ್ರಿಂದ ಇವತ್ತು ಪ್ರಜಾಪ್ರಭುತ್ವದ ಹಾದಿಯಲ್ಲಿ, ಯಾಕಂದ್ರೆ 2016ರವರೆಗೆ ಇದೇ ಸರ್ಕಾರ ನಮ್ಮ ಮಾತುಕತೆ ಮುಖ್ಯಮಂತ್ರಿ ಆಗಿದ್ದಾಗ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗ ಸೆಪ್ಟೆಂಬರ್ 16ರಲ್ಲಿ ಇದೇ ಮುಖ್ಯಮಂತ್ರಿ ಮಾತುಕತೆ ಮಾಡಿ 4 ವರ್ಷ ಅವಧಿಗೆ ಅದನ್ನ ನಿಗದಿಪಡಿಸಿ 12% ಅವರೇ ಕೊಟ್ಟಿದ್ದಾರೆ. 23ರಲ್ಲೂ ಕೂಡ ಬೊಂಬಾಯಿ ಸರ್ಕಾರ ಅವರು ಕೊಟ್ಟಿದ್ದಾರೆ. ಇವನ್ನೇನೊಂದು ಏನೊಂದು ಕಳೆದ 60-70 ವರ್ಷಗಳಿಂದ ಏನೋ ಒಂದು ಪದ್ಧತಿ ನಡ್ಕೊಂಡ್ ಬರ್ತಾ ಇದೆ, ಒಂದು ಲೆಗಸಿ ಅದು, ಒಂದು ಸಂಸ್ಕೃತಿ, ಒಂದು ನ್ಯಾಯಬದ್ಧವಾದ ಸಂವಿಧಾನ ಇರ್ತಾವಾದಂತ ಒಂದು ಪದ್ಧತಿ ಅದು. ಆ ಪದ್ಧತಿಯನ್ನ ಇವತ್ತು ಅವರು ಅದನ್ನ ಬಿಟ್ಟು ಅದನ್ನ ಹೊಸ ಸಂಪ್ರದಾಯವನ್ನ ಹುಟ್ಟಾಕ್ಲೆ ಮಾಡಿದಿರೋದು. ಈ ಹೊಸ ಸಂಪ್ರದಾಯ ಒಂದು ಕೆಟ್ಟ ಸಂಪ್ರದಾಯ ಅದು. ಆ ಒಂದು ಕೆಟ್ಟ ಸಂಪ್ರದಾಯವನ್ನ ಸಾರಿಗೆ ಸಂಸ್ಥೆಯಲ್ಲಿ ಹುಟ್ಟಾಕ್ಲಿಕ್ಕೆ ಸಾರಿಗೆ 1,15,000 ಕಾರ್ಮಿಕರು ಯಾವುದೇ ಕಾರಣಕ್ಕೂ ಅದನ್ನ ಅವಕಾಶ ಮಾಡಿಕೊಡಿದ್ವಿ. ಅದನ್ನ ನಮ್ದು ಏನು 60-70 ವರ್ಷ ನಡ್ಕೊಂಡು ಬರ್ತಾ ಇದೆ, ಆ ಒಂದು ಪದ್ಧತಿ ಮುಂದೆ ಕೂಡ ನಡ್ಕೊಂಡು ಹೋಗ್ಬೇಕು ಅಂತ ಒತ್ತಾಯನ ಮಾಡ್ತೇನೆ. ಸರ್ಕಾರ ಬರೀ ಇದೇ ರೀತಿ ಕೇವಲ ಮೂಗೆ ತುಪ್ಪ ಹಚ್ಚುವ ಒಂದು ಕೆಲಸವನ್ನ ದಯವಿಟ್ಟು ಅವರು ನಿಲ್ಲಿಸಬೇಕಾಗತ್ತೆ. ಸ್ಪಷ್ಟವಾಗಿ ಇವತ್ತು ಮುಖ್ಯಮಂತ್ರಿ ಅಂಗಳದ ಸಾರಿಗೆ ಮಂತ್ರಿಗಳ ಅಂಗಳಕ್ಕೆ ಆದ ವಿಷಯ ಬಂದು ನಿಂತಿದೆ. ಅವತ್ತು ಸಾರಿಗೆ ಮಂತ್ರಿ ಕೂಡ ಕಳೆದ 13ರಂದು ಸಭೆಯನ್ನ ಮಾಡಿ ಕೆಲವೊಂದು ಸೆಷನ್ ಆದ ಕೂಡಲೇ ಮತ್ತೆ ನಾವು ಮೀಟಿಂಗ್ ಕರೆದ ಮಾಡ್ತೀವಿ ಅಂತ ಹೇಳಿದ್ರೆ, ಬಟ್ ಆಲ ಹೆಚ್ಚು ಕಮ್ಮಿ ಒಂದು ತಿಂಗಳಾಯ್ತು. ತಿಂಗಳಾದ್ರೂ ಕೂಡ ಅವರು ಸಾರಿಗೆ ಮಂತ್ರಿಯನ್ನ ನಾಳೆ ಅದನ್ನ ಮುಖ್ಯಮಂತ್ರಿ ಜೊತೆ ಮಾತಾಡ್ತಾನೆ, ಅವ್ರ ಜೊತೆ ಮಾತಾಡ್ತಾನೆ, ಟೈಮ್ ಕೊಡ್ತಾನೆ, ಇದನ್ನ ಮಾಡ್ತೀನಿ ಅನ್ನೋ ಮಾತನ್ನ ಅವರು ಕೇವಲ ಔಪಚಾರಿಕ ಮಾತನ್ನ ಹೇಳ್ತಾ ಇದ್ದಾರೆ. ಅದಕ್ಕೂ ನಾವು ಕೂಡ ಅದು ಸಾರಿಗೆ ಮಂತ್ರಿಗಳಲ್ಲಿ ನಾನು ಸ್ಪಷ್ಟವಾಗಿ ಅವರನ್ನು ಒತ್ತಾಯ ಮಾಡಿದ್ರೆ ಅಂದ್ರೆ ಕೂಡ ನಮ್ಮ ಜಾಯಿಂಟ್ ಆಕ್ಷನ್ ಕಮಿಟಿನ ಕರೆದು ಈ ಒಂದು ಎರಡು ವಿಷಯಗಳು ಏನಿದೆ, 38 ತಿಂಗಳ ವೇತನ ಬಾಕಿ, ಒಂದೊಂದು 24ರ ವಿರುದ್ಧ ಪ್ರಶ್ನೆ ಇದೆ, ಎರಡೂ ವಿಷಯಗಳ ಬಗ್ಗೆ ಕೂಡಲೇ ಇತ್ಯರ್ಥ ಪಡೆದೇ ಹೋದ್ರೆ ನಮ್ಮ ಹಿತರಕ್ಷಣಾ ವೇದಿಕೆ ನಿವೃತ್ತ ನೌಕರರು ಕೂಡ ತಮ್ಮ ಹೋರಾಟವನ್ನ ಬೇರೆ ಬೇರೆ ರೀತಿಯಲ್ಲಿ ಅದು ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಜಾಯಿಂಟ್ ಆಕ್ಷನ್ ಕಮಿಟಿ ಕೂಡ ಇವತ್ತು ಸಂಜೆ ಸಭೆ ಸೇರೋದ್ರ ಮೂಲಕ ಮತ್ತೆ ಅವರು ಇನ್ನೊಂದು ದೃಢ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಮಾತ್ರ ಹೆಚ್ಚಿಗೆ ಹೇಳ್ತೇನೆ. ನಾನು ಮುಖ್ಯಮಂತ್ರಿಗಳು ಸಾರಿಗೆ ಮಂತ್ರಿ ಕೇಳಿ ಅಂದ್ರೆ ಆದಷ್ಟು ಶೀಘ್ರವಾಗಿ ನಮ್ಮ ಸಂಘಟನೆಗಳನ್ನ ಕರೆದು ಮಾತುಕತೆಯನ್ನು ಮಾಡಿ ಅದನ್ನ ಬಗೆಹರಿಸಿ ಅನ್ನೋ ಮಾತನ್ನ ಸಮಸ್ತ ಕಾರ್ಮಿಕ ನಿವೃತ್ತ ನೌಕರರು ಮಾತ್ರ ಅಲ್ಲ, 1,15,000 ಕಾರ್ಮಿಕರ ಪರವಾಗಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ಮುಂದೆ ಆಗುವಂತ ಏನೇ ಅಹಿತಕರ ಘಟನೆಗಳಿಗೆ ನಮ್ಮ ಕಾರ್ಮಿಕರು ಜವಾಬ್ದಾರರು ಆಗುದಿಲ್ಲ, ಅದನ್ನ ಅದು ಸಂಪೂರ್ಣ ಜವಾಬ್ದಾರಿಯನ್ನ ಸರ್ಕಾರವೇ ಒತ್ಕೊಳ್ಬೇಕಾದ ಮತ್ತೆ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಜೊತೆಗೆ ಇವತ್ತು ಸಾರ್ವಜನಿಕರು ಕೂಡ ನಮ್ಮ ಬಗ್ಗೆ ಸಾಕಷ್ಟು ಇದನ್ನ ಅವರ ಕಾಳಜಿನ ವಹಿಸ್ಕೊಂಡಿದ್ದಾರೆ, ಸಹಾನುಭೂತಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾಳೆ ಯಾವುದೇ ಚುನಾವಣೆ ಬಂದ್ರೆ ಅವರು ಮಹಿಳಾ ನಮ್ಮ ನಮ್ಮ ಮಹಿಳಾ ಪ್ರಜೆಗಳು ಇರ್ಬೋದು, ಯಾರು ಇರ್ಬೋದು, ಅವರ ಆಕ್ರೋಶಕ್ಕೆ ಸರ್ಕಾರ ಒಳಗಾಗುತ್ತೆ ಅನ್ನೋ ಕಾರಣ ಕೂಡ ಅದನ್ನ ನಾನು ಅದನ್ನ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ. ಆ ಒಂದು ಮುಂದಿನ ಚುನಾವಣೆಗಳಲ್ಲಿ ಅದರ ಫಲಾಫಲಗಳನ್ನ ಸರ್ಕಾರವೇ ಅದನ್ನ ಅನುಭವಿಸ್ಬೇಕಾಗತ್ತೆ. ಅದನ್ನು ಕೂಡ ತಾವು ಮನಸ್ಸಲ್ಲಿ ಇಟ್ಕೊಂಡು ಅದನ್ನ ನಮ್ಮ ಬೇಡಿಕೆ ಏನು ನ್ಯಾಯಯುತ ಬೇಡಿಕೆ ಇದೆ, ಆ ಬೇಡಿಕೆಗಳನ್ನ ಅವರು ಕಡಾಖಂಡಿತವಾಗಿ ಬಗೆಹರಿಸಬೇಕು ಮತ್ತನ್ನ ಆಗ್ರಹಪೂರ್ವಕವಾಗಿ ಈ ಇಡೀ ಸಮಾವೇಶದಲ್ಲಿ ಏನ್ ಜನ ಇದ್ದಾರೆ ಅವರ ಪರವಾಗಿ ಮತ್ತು 1,15,000 ಕಾರ್ಮಿಕರ ಪರವಾಗಿ ನಾನು ಸರ್ಕಾರವನ್ನ ಒತ್ತಾಯ ಮಾಡ್ತೇನೆ ಅಂತ ಹೇಳ್ತೇನೆ. ಸರ್, ಜಯದೇವರಾಜ್ ಅರಸ್ ಅಂತೇಳಿ ನಾನು ಮಹಾಮಂಡಳ ಅಖಿಲ ಕರ್ನಾಟಕ ರಾಜ್ಯ ರಸ್ತೆ ನೌಕರರ ಮಹಾಮಂಡಳಿಯ ಮಹಾಪ್ರಧಾನ ಕಾರ್ಯದರ್ಶಿ, ಹಿತರಕ್ಷಣಾ ವೇದಿಕೆಯ ಸಂಚಾಲಕ, ಜಾಯಿಂಟ್ ಆಕ್ಷನ್ ಕಮಿಟಿಯಲ್ಲಿ ಕೂಡ ನಾನು ಸಂಚಾಲಕ.
ರಾಜರಸ್ ಅಂತ ನಾನು ಅಖಿಲ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಖಜಾಂಚಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ನಿವೃತ್ತಿಯಾಗಿ ಸುಮಾರು 20 ವರ್ಷಗಳಾಗಿದೆ. 20 ವರ್ಷಗಳಾಗಿದೆ. ನಮ್ಮ ಒಂದು ಬೇಡಿಕೆ ಏನಪ್ಪಾ ಅಂದ್ರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಬೇಡಿಕೆಗಳ ಬಗ್ಗೆ ಅವರು ಇಡೀ ರಾಜ್ಯದ ಪ್ರಮುಖರು, ಅದರಲ್ಲೇನು ಎರಡು ಮಾತಿಲ್ಲ. ಆದರೂ ಕೂಡ 4 ಸಭೆಗಳನ್ನ ನಮ್ಮ ಯೂನಿಯನ್ಗಳ ಜೊತೆ ಸೇರಿಸಿ ಸಭೆ ಮಾಡಿ ಯಾವುದೇ ಒಂದು ನಿಲುವಿಗೆ ಬರದೇ ಇರೋದು ನಿಜವಾಗ್ಲೂ ದುಃಖಕರವಾದ ವಿಚಾರ. ಸಾಮಾನ್ಯವಾಗಿ ಸ್ಟೇಟ್ನಲ್ಲಿ ಪ್ರಮುಖರು ಅಂದ್ರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು. 4 ಸಭೆಗಳನ್ನು ನಡೆಸಿ ಬಂದು ಆರಿಕೆ ತೂರಿಕೆ ಉತ್ತರಗಳನ್ನು ನೀಡಿ ನುಣುಚ್ಕೊಂಡು ಹೋಗ್ತಾ ಇರೋದು ನಿಜಕ್ಕೂ ಬಹಳ ನಮಗೆ ಬೇಸರವಾಗಿದೆ. ನಮ್ಮ ಸಂಸ್ಥೆಯಲ್ಲಿ 1957ರಿಂದ ಈ ತಹಲ್ವರೆಗೂ ಇಲ್ಲಿಯವರೆಗೂ ಕೂಡ 4 ವರ್ಷಕ್ಕೊಂದ್ಸರಿ ಕೈಗಾರಿಕಾ ಒಪ್ಪಂದ ನಡ್ಕೊಂಡ್ ಬಂದಿದೆ. ಆದರೆ ಇವರು ಇದ್ದಕ್ಕಿದ್ದಂಗೆ ಯಾವುದೋ ಒಂದು ಇಲ್ಲ ಸಲ್ಲದ ಆದೇಶವನ್ನು ಕೈಲಿ ಹಿಡ್ಕೊಂಡು ನಿಮ್ದು 17/3ಕ್ಕಾಗಿದೆ, 17/3ರಿಂದ ನಾನು 4 ವರ್ಷ ಲೆಕ್ಕ ಹಾಕ್ತೀನಿ ಅನ್ನೋದು ಬಹಳ ತಪ್ಪು. ನೀವು 1/1/20ರಿಂದ ನಮ್ಗೆ ಯಾವಾಗ ವೇತನವನ್ನ ಹೆಚ್ಚಿಗೆ ಮಾಡಿದ್ದೀರಿ, ಅಲ್ಲಿಂದ ಬಾಕಿ ಕೊಡಬೇಕಾದದ್ದು ನಿಮ್ಮ ಕರ್ತವ್ಯ. ಅದು ಬಿಟ್ಟು ನಿಮಗೆ 17/3/23ರಿಂದ ಲೆಕ್ಕಕ್ಕೆ ಬರ್ತೀವಿ, ಹಿಂದೆ ಇನ್ಕ್ರಿಮೆಂಟ್ ಕೊಟ್ಟಿದ್ದೀವಿ ಅನ್ನೋದು ಇದು ಕಾನೂನು ಬಾಹಿರ. ಮತ್ತೆ ಏನು ನಮ್ಮ ಟ್ರಸ್ಟಿ ಇದೆ ಕಸ್ಟಮ್, ಆ ಒಂದು ಇದಕ್ಕೆ ವಿರೋಧವಾಗಿದೆ. ದಯವಿಟ್ಟು ಈಗಲೂ ನಾವು ಸಿದ್ದರಾಮಯ್ಯನವ್ರಿಗೆ ಕೇಳ್ಕೊಳ್ಳೋದೇನು ಅಂದ್ರೆ, ಅದೆಲ್ಲಾನು ಬಿಡಿ, 1,10,000 ಜನ ಕೆಲಸ ಮಾಡ್ತಾ ಇರತಕ್ಕಂಥ ಒಂದು ಸಂಸ್ಥೆ ಇದು. ಹಗಲಿರುಳಲ್ಲದೆ ನಮ್ಮ ಡ್ರೈವರು ಕಂಡಕ್ಟರ್ಗಳಿಗೆ ಯಾವುದೋ ಒಂದು ರಜಾ, ಎಲ್ಲೋ ಒಂದು ಆಲ್ಟ್ ಮಾಡ್ತಾರೆ. ಅವರು ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ್ದಾರೆ. ಮತ್ತು ಇವತ್ತು ನಮ್ಮ ಸ್ನೇಹಿತರುಗಳು ಹೇಳ್ದಂಗೆ ಸ್ತ್ರೀ ಶಕ್ತಿ ಯೋಜನೆ ಏನಾದ್ರೂ ಒಳ್ಳೆ ಹೆಸರು ತಗೋಬೇಕಾದ್ರೆ ಈ ಸಾರಿಗೆ ಸಂಸ್ಥೆಯಲ್ಲಿ ಫ್ರೀ ಟ್ರಾವೆಲ್ ಮಾಡುವಂತ ಕೊಟ್ಟಿದ್ದೀವಿ. ಇನ್ನೂ ಒಂದು ಹೆಚ್ಚಿಗೆ ಹೇಳಬೇಕು, ನಮ್ಮ ಸ್ನೇಹಿತರೆಲ್ಲ ಏನು ಹೇಳಿಲ್ಲ. ಆ ಸ್ತ್ರೀ ಶಕ್ತಿ ಯೋಜನೆಗೆ ನೀವು ಏನು ನಾವು 15% ಫೇರ್ನ ಹೆಚ್ಚಿಗೆ ಮಾಡ್ದೋ, ನೀವು ಆ ಸ್ತ್ರೀ ಶಕ್ತಿ ದುಡ್ಡು ಕೊಡ್ತಾ ಇಲ್ಲ. ಇನ್ನೂ ಒಂದು ವಿಚಾರ, ಸರಿಯೋ ತಪ್ಪೋ ನನಗೆ ತಿಳಿದಿರೋ ಮಟ್ಟಿಗೆ 4,500 ಕೋಟಿ ರೂಪಾಯಿಗಳು ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಂಸ್ಥೆಗೆ ಸರ್ಕಾರದಿಂದ ಬರಬೇಕು. ಈ 4,500 ಕೋಟಿ ಏನಾದ್ರು ಇವತ್ತು ನೀವು ಕೊಟ್ರೆ ಈ ಏನು ನಾವು ಬೇಡಿಕೆ ಇಡ್ತೀವಿ ಅದನ್ನು ಸಲೀಸಾಗಿ ಕೊಡ್ಬೋದು. ಯಾಕೆ ನೀವು ದೊಡ್ಡ ಮನಸ್ಸು ಮಾಡಲಿಲ್ಲ? ಈಗಲೂ ಕೇಳ್ಕೊಳ್ತಾ ಇದ್ವಿ ನೋಡಿ, ಇಲ್ಲಿ ನಿವೃತ್ತ ನೌಕರರು ಸಾವಿರಾರು ಸಂಖ್ಯೆಯಲ್ಲಿ ಇದ್ದೀವಿ, ಹಾಲಿ ಕೆಲಸ ಮಾಡ್ತಾ ಇರೋರು ಕೂಡ ನಿಮ್ಮನ್ನ ಒಬ್ಬ ನೀವೇ 2016ರಲ್ಲಿ ಒಂದು ಕೈಗಾರಿಕಾ ಒಪ್ಪಂದ ಮಾಡಿ ಎಲ್ಲ ವೇತನವನ್ನು ಕೊಟ್ಟಿದ್ದೀರಿ. ಆದ್ರೆ ನೀವು ಈಗ ಇಲ್ಲ ಸಲ್ಲದ ಒಂದು ಆದೇಶವನ್ನ ಗುರಿಯಾಗಿಟ್ಕೊಂಡು, ಆ ಆದೇಶನೂ ಕೂಡ ನನ್ನ ಪರವಾಗಿ ಹೇಳುವುದಾದ್ರೆ ಸರಿಯಾಗಿದೆ. 17/3/23ರಲ್ಲಿ ಆದೇಶ ಆಗಿರ್ಬೇಕು. ಆದ್ರೆ 1/1/20ರಿಂದ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳಿದ ಮೇಲೆ ಬಾಕಿ ಯಾಕೆ ಕೊಡುದಿಲ್ಲ ನೀವು? ಇಷ್ಟು ಹೇಳಿ ಕೊಡ್ಲೇಬೇಕು. ದಯಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಒಳ್ಳೆ ನಿಲುವನ್ನ ತಗೊಂಡು ಮುಂದುವರಿಸು ಬೇಡ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಿತರಕ್ಷಣಾ ವೇದಿಕೆ ಸಂಚಾಲಕ ಹಾಗೂ ಅಖಿಲ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಮಹಾಮಂಡಳದ KSRTC general ಕಾರ್ಯದರ್ಶಿ, ಜನರಲ್ ಸೆಕ್ರೆಟರಿ. ಇವತ್ತಿನ ಈ ಕಾರ್ಯಕ್ರಮ ನಮ್ಮ 38 ತಿಂಗಳ ಹಿಂಬಾಕಿನ ಕೊಡಲೇಬೇಕು ಈ ನಿವೃತ್ತ ನೌಕರರಿಗೆ. ತದನಂತರ 1/1/2024ರಿಂದ ವೇತನ ಪುನರ್ವಿಮರ್ಶೆಯನ್ನ ಜಾರಿಗೆ ತರಬೇಕು ಅಂತ ಸರ್ಕಾರನ ಒತ್ತಾಯಿಸುವ ಸಲುವಾಗಿ ಇವತ್ತು ನಾವು ಸಭೆ ಸೇರಿದ್ದೀವಿ. ಈ ಪ್ರತಿಭಟನೆ ಅವರು ಬಗೆಹರಿಸಿದರೆ ತೀವ್ರ ರೂಪಗೊಳ್ಳೋದಕ್ಕೆ ಇದು ಮೂಲ ಆಗ್ತದೆ. ಇಲ್ಲಿಂದ ನಾವು ಉಗ್ರ ಹೋರಾಟದ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕಾಗತ್ತೆ. ನಮ್ಮ ಜೊತೆಗೆ ನಿವೃತ್ತ ನೌಕರರಷ್ಟೇ ಅಲ್ಲ, ಹಾಲಿ ನೌಕರರು ಸಹಿತ ಇರ್ತಾರೆ. 1,20,000 ಜನ ನೌಕರರು ಸಹಿತ ನಮ್ಮೊಂದಿಗೆ ಇರ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತಾ ಇದ್ರೆ, ಅಂದ್ರೆ 38 ತಿಂಗಳ ಬಾಕಿನ ಕೊಡ್ಲೇಬೇಕು. ಮತ್ತೆ 1/1/2024ರಿಂದ ವೇತನ ಪುನರ್ವಿಮರ್ಶೆ ಜಾರಿ ಆಗ್ಲೇಬೇಕು, ವೇತನ ಒಪ್ಪಂದ ಆಗ್ಲೇಬೇಕು. ಅದು ಬಿಟ್ಟು ಬೇರೆ ಏನೇ ಒಪ್ಪಂದಗಳು ಅಥವಾ ಬೇರೆ ವ್ಯತ್ಯಾಸಗಳಾದ್ರೆ ನಾವ್ಯಾರು ಅದನ್ನ ಸ್ವೀಕರಿಸಕ್ಕೆ, ಒಪ್ಕೊಳ್ಳೋಕೆ ತಯಾರಿಲ್ಲ.
ಈ ವಿಚಾರದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟನ ಹಮ್ಮಿಕೊಳ್ಳೋದು ಅನಿವಾರ್ಯ ಆಗುತ್ತೆ. ಇದಕ್ಕೆ ಮೂಲ ಕಾರಣ ಸರ್ಕಾರ ಆಗುತ್ತೆ ಮತ್ತೆ ಆಡಳಿತ ಮಂಡಳಿ ಆಗುತ್ತೆ ವಿನ ನಮ್ಮ ಕಾರ್ಮಿಕರಾಗಲಿ ನಿವೃತ್ತ ನೌಕರರ ಸ್ನೇಹಿತರಾಗಲಿ ಯಾರು ಕಾರಣರಲ್ಲ. ಅದಕ್ಕೆ ಅವಕಾಶ ಕೊಡಬೇಡಿ. ಒಳ್ಳೆಯ ಸರ್ಕಾರ ಒಳ್ಳೆಯ ಆಶ್ವಾಸನೆಗಳೊಂದಿಗೆ ಅಧಿಕಾರಕ್ಕೆ ಬಂದು ನಾವು ನಿಮ್ಮ ಆಶ್ವಾಸನೆಗಳನ್ನ ಬಹಳ ಯಶಸ್ವಿಯಾಗಿ ಈಡೇರಿಸಿದಂತ ಸಂಸ್ಥೆ ನಮ್ದು. ನಿಮ್ಮ ಆಶ್ವಾಸನೆಗಳ ಒಂದಾದಂತ ಸ್ತ್ರೀಶಕ್ತಿ ಯೋಜನೆಯನ್ನ ಸಂಪೂರ್ಣವಾಗಿ ಈ ನೆರವೇರಿಸಿ ಲಿಮ್ಕಾ ಮತ್ತೆ ಇತರೆ ರೆಕಾರ್ಡ್ಗಳಲ್ಲಿ ಸೇರಂತ ಕೆಲಸ ಮಾಡಿದ ನಮಗೆ ಇಂಥ ಅನ್ಯಾಯ ಮಾಡ್ತಿರೋದು ಸರ್ಕಾರ ಸರಿಯಲ್ಲ. ಅದರಿಂದ ನಮಗೆ ನ್ಯಾಯಯುತವಾಗಿ ಬರಬೇಕಾಗಿರುವ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತೇಳಿ ಈ ಮೂಲಕ ಒತ್ತಾಯಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.